ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಗಾಧ ಬೆಳವಣಿಗೆಯಾಗಿದೆ ಎಂದು ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ರಾಜ್ಯ ಸಚಿವ ಜೀತೇಂದ್ರ ಸಿಂಗ್ ಹೇಳಿದ್ದಾರೆ. ಇಪ್ಪತ್ನಾಲ್ಕು ಪೇಲೋಡ್ಗಳನ್ನು ಒಳಗೊಂಡ P S L V C sixty space docking ಪ್ರಯೋಗದ ಸ್ಪೆಡೆಕ್ಸ್ ಉಪಗ್ರಹದ ಯಶಸ್ವಿ ಉಡಾವಣೆ ನಂತರ ಸುದ್ದಿಗೋಷ್ಠಿಯಲ್ಲಿ ಅವರು, ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಭಾರತೀಯ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಮಹತ್ವದ ವರ್ಷವಾಗಿದೆ. ಈ ವರ್ಷದ ಮೊದಲ ದಿನವೇ ಎಕ್ಸ್ಪೋಸ್ಯಾಟ್ ಉಡಾವಣೆ ಯಶಸ್ವಿಯಾಗಿ ನಡೆದಿತ್ತು. ಬಳಿಕ ಆದಿತ್ಯ L one mission ಅನ್ನು ಹಾಲೋ ಕಕ್ಷೆಯನ್ನು ಸೇರಿತ್ತು.
Enable us to accomplish that, which would be a sequel to Gaganyaan, later on have the first Indian space
ಆಗಸ್ಟ್ನಲ್ಲಿ ದೇಶ ತನ್ನ ಮೊದಲ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಿಸಲಾಯಿತು ಎಂದು ಹೇಳಿದರು. docking ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತೆ ಭಾರತ ಕೈಗೊಂಡ ಮೊದಲ ಪ್ರಯೋಗಗಳಲ್ಲಿ SpaDeX mission ಉಡಾವಣೆ ಒಂದಾಗಿದೆ.
And also when we have our own.
ಪ್ರಧಾನಿ narendra modi ಅವರ ಆತ್ಮನಿರ್ಭರ ಭಾರತದ ಕನಸಿನ ಸಾಕಾರಕ್ಕೆ ಇದು ದಿಟ್ಟ ಹೆಜ್ಜೆಯಾಗಿದೆ. ಮುಂಬರುವ ವರ್ಷಗಳಲ್ಲಿ ಬಾಹ್ಯಾಕಾಶ ಕ್ಷೇತ್ರಗಳಲ್ಲಿಯೂ ಹೊಸ ಹೊಸ ಪ್ರಯೋಗಗಳು ನಡೆಯಲಿವೆ. ಮಹಿಳಾ ರೋಬೋಟ್ಗಳೊಂದಿಗೆ ಡ್ರೆಸ್ ರಿಹರ್ಸಲ್ ಮುಂದಿನ ವರ್ಷ ನಡೆಯಲಿದೆ ಎಂದು ಹೇಳಿದರು.
So how do we actually arrange transportation to and fro? And that is where, to put it in simple terms, this docking technology, which is also undocking at the same
ಎರಡು ಸಾವಿರದ ಹದಿನಾಲ್ಕರಲ್ಲಿ narendra modi ಅವರು ಪ್ರಧಾನಿಯಾದ ಬಳಿಕ ಬಾಹ್ಯಾಕಾಶ ಆರ್ಥಿಕತೆಯಲ್ಲಿ ಅಗಾಧ ಪ್ರಗತಿಯಾಗಿದೆ. ಸ್ವದೇಶಿ ತಂತ್ರಜ್ಞಾನದ ಬಳಕೆಯಾಗುತ್ತಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಬಾಹ್ಯಾಕಾಶ ಆರ್ಥಿಕತೆಯಲ್ಲಿ ಶೇಕಡಾ ಒಂಬತ್ತರಷ್ಟು ಬೆಳವಣಿಗೆ ಕಂಡಿದೆ ಎಂದರು. ಭಾರತ ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ತನ್ನದೇ ಆದ ಬಾಹ್ಯಾಕಾಶ ನಿಲ್ದಾಣ ಹೊಂದಲಿದೆ. ಈ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಭರದಿಂದ ಸಾಗಿವೆ ಎಂದ ಅವರು, ಇಸ್ರೋ ನಾಸಾಕ್ಕಿಂತ ತಡವಾಗಿ ಹುಟ್ಟಿಕೊಂಡಿದ್ದರೂ ಇಂದು ಮುಂಚೂಣಿಯಲ್ಲಿದೆ. ಇದರ ಸಾಮರ್ಥ್ಯ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತಿದೆ ಎಂದರು. ಭಾರತ ಈವರೆಗೂ ನಾನೂರ ಮೂವತ್ತೆರಡು ಉಪಗ್ರಹಗಳನ್ನು ಶ್ರೀಹರಿಕೋಟಾದಿಂದ ಉಡಾವಣೆ ಮಾಡಿದೆ. ಅವುಗಳ ಪೈಕಿ ಮುನ್ನೂರ ತೊಂಬತ್ತೇಳು ಉಪಗ್ರಹಗಳನ್ನು ಪ್ರಧಾನಿ narendra modi ಅಧಿಕಾರ ವಹಿಸಿಕೊಂಡ ನಂತರ ಉಡಾವಣೆ ಮಾಡಲಾಗಿದೆ. ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಶೇಕಡಾ ತೊಂಬತ್ತರಷ್ಟು ಉಪಗ್ರಹ ಉಡಾವಣೆಯಲ್ಲಿ ಪ್ರಗತಿ ಕಂಡಿದೆ ಎಂದರು. ವಿಕಸಿತ ಭಾರತದ ಗುರಿಯನ್ನು ಸಾಧಿಸಲು ಮತ್ತು ಭಾರತವನ್ನು ವಿಶ್ವ ಪಟದಲ್ಲಿ ಗುರುತಿಸುವಂತೆ ಮಾಡಲು ಬಾಹ್ಯಾಕಾಶ ಕ್ಷೇತ್ರದಲ್ಲಿಯೂ ಇನ್ನಷ್ಟು ಸಾಧನೆ ಮಾಡಬೇಕಿದೆ ಎಂದರು.
time. As, as we move on to have our astronauts staying over there, possibly in Bharatiya Antariksh Station, and then we also arrange for uh, the other amenities required. How do we experiment with that?